ನಮಸ್ಕಾರ ಗೆಳೆಯರೇ, ಒಂದು ಕ್ಷಣ ಯೋಚಿಸಿ, ನಮ್ಮ ನೆರೆಯ ರಾಷ್ಟ್ರವಾದ ಪಾಕಿಸ್ತಾನವು ತನ್ನ ನ್ಯೂಕ್ಲಿಯರ್ ವೆಪನ್ಸ್ ಅನ್ನ ಇನ್ನಷ್ಟು ಶಕ್ತಿಶಾಲಿಯಾಗಿಸುವುದಕ್ಕೆ ಹೊರಟಿದೆ. ಹೌದು, ನೀವು ಕೇಳಿದ್ದು ನಿಜ. ಅಮೆರಿಕದ ಗುಪ್ತಚರ ಸಂಸ್ಥೆ ಇತ್ತೀಚೆಗೆ ನೀಡಿದ ಒಂದು ವರದಿಯಲ್ಲಿ ಈ ಆಘಾತಕಾರಿ ವಿಷಯ ಬಹಿರಂಗವಾಗಿದೆ. ಇದಷ್ಟೇ ಅಲ್ಲದೆ ಇದಕ್ಕೆ ಚೀನಾದ ದೊಡ್ಡ ಬೆಂಬಲ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಏನಿದು ರಿಪೋರ್ಟ್, ಪಾಕಿಸ್ತಾನದ ಮುಂದಿನ ನಡೆ ಏನು? ಸೊ ಈ ಎಲ್ಲದರ ಬಗ್ಗೆ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಈ ವಿಡಿಯೋನ ಕೊನೆಯವರೆಗೂ ನೋಡಿ ಹಾಗೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಗೆಳೆಯರೇ, ಈ ರಿಪೋರ್ಟ್ನ ಪ್ರಕಾರ ಪಾಕಿಸ್ತಾನವು ಪರಮಾಣು ಸಿಡಿತಲೆಗಳನ್ನ ಅಂದರೆ ನ್ಯೂಕ್ಲಿಯರ್ ವಾರ್ ಹೆಡ್ಸ್ ಮತ್ತು ಅವುಗಳನ್ನ ಸಾಗಿಸುವ ಕ್ಷಿಪಣಿ ವ್ಯವಸ್ಥೆಗಳನ್ನ ಅಂದ್ರೆ ಮಿಸೈಲ್ ಸಿಸ್ಟಮ್ ಅನ್ನ ಆಧುನೀಕರಿಸುವತ್ತ ಗಮನ ಹರಿಸಿದೆ. ಅಂದ್ರೆ ಈಗಿರುವ ನ್ಯೂಕ್ಲಿಯರ್ ವೆಪನ್ಸ್ ಅನ್ನ ಇನ್ನಷ್ಟು ನಿಖರ ಮತ್ತು ಪ್ರಬಲವಾಗಿಸುವ ಪ್ರಯತ್ನಗಳು ನಡೆಯುತ್ತಿವೆ. ಒಂದು ರೀತಿಯಲ್ಲಿ ಹೇಳೋದಾದ್ರೆ ನಿಮ್ಮ ಹಳೆಯ ಮೊಬೈಲ್ ಫೋನಿಗೆ ಹೊಸ ಸಾಫ್ಟ್ವೇರ್ ಅಪ್ಡೇಟ್ ಸಿಕ್ಕಿದ ಹಾಗೆ. ಆದರೆ ಇದು ಕೇವಲ ಸಾಫ್ಟ್ವೇರ್ ಅಲ್ಲ, ಇಡೀ ಪ್ರದೇಶದ ಭದ್ರತೆಯ ವಿಷಯ. ಇದಷ್ಟೇ ಅಲ್ಲದೆ ಪಾಕಿಸ್ತಾನವು ತನ್ನ ನ್ಯೂಕ್ಲಿಯರ್ ವೆಪನ್ಸ್ಗಳ ರಕ್ಷಣೆ ಮತ್ತು ಅವುಗಳ ಮೇಲೆ ನಿಯಂತ್ರಣವನ್ನ ಇನ್ನಷ್ಟು ಬಿಗಿಗೊಳಿಸಿದೆ ಅಂತ ಈ ವರದಿ ಹೇಳಿದೆ. ಯಾಕಂದ್ರೆ ಇಂತಹ ಸೂಕ್ಷ್ಮ ವಿಷಯಗಳಲ್ಲಿ ಯಾವುದೇ ಲೋಪವಾಗದಂತೆ ನೋಡಿಕೊಳ್ಳುವುದು ಬಹಳ ಮುಖ್ಯ. ಈ ರಿಪೋರ್ಟ್ ಅಲ್ಲಿ ಅತಿ ಹೆಚ್ಚು ಗಮನ ಸೆಳೆದ ವಿಷಯವೆಂದ್ರೆ ಚೀನಾದ ಬೆಂಬಲ. ಚೀನಾವು ಈ ಪಾಕಿಸ್ತಾನದ ಬಹಳ ಮುಖ್ಯವಾದ ಮಿತ್ರ ರಾಷ್ಟ್ರ. ರಕ್ಷಣಾ ವಿಷಯಗಳಲ್ಲಿ ಚೀನಾವು ಪಾಕಿಸ್ತಾನಕ್ಕೆ ದೊಡ್ಡ ಮಟ್ಟದ ಸಹಾಯವನ್ನ ನೀಡ್ತಾ ಇದೆ. ಈ ಗುಪ್ತಚರ ವರದಿಯ ಪ್ರಕಾರ ಪಾಕಿಸ್ತಾನವು ವೆಪನ್ಸ್ ಆಫ್ ಮಾಸ್ ಡಿಸ್ಟ್ರಾಕ್ಷನ್ ಅಂದ್ರೆ ಸಾಮೂಹಿಕ ವಿನಾಶಕಾರಿ ಶಸ್ತ್ರಾಸ್ತ್ರಗಳಿಗೆ ಬೇಕಾಗುವ ಕೆಲವು ನಿರ್ಣಾಯಕ ವಸ್ತುಗಳನ್ನ ಚೀನಾದಿಂದ ಪಡೆಯುತ್ತಿದೆ. ಕೆಲವೊಮ್ಮೆ ಈ ವಸ್ತುಗಳು ನೇರವಾಗಿ ಬರದೆ ಬೇರೆ ದೇಶಗಳ ಮೂಲಕ ರವಾನೆ ಆಗ್ತಾ ಇದೆ ಅನ್ನೋದನ್ನು ಕೂಡ ಹೇಳಲಾಗಿದೆ. ಉದಾಹರಣೆಗೆ ಹಾಂಗ್ಕಾಂಗ್ ಅಥವಾ ಸಿಂಗಾಪುರದಂತಹ ಸ್ಥಳಗಳ ಮೂಲಕ. ಹಾಗೂ ಇದು ನಿಜಕ್ಕೂ ಆತಂಕಕಾರಿ ವಿಷಯ. ಹಾಗಾದ್ರೆ ಈ ಪಾಕಿಸ್ತಾನದ ಉದ್ದೇಶಗಳೇನು? ಈ ಪಾಕಿಸ್ತಾನವು ತನ್ನ ಪರಮಾಣು ಬಾಂಬ್ಗಳನ್ನು ಯಾಕೆ ಆಧುನೀಕರಿಸಲು ಬಯಸುತ್ತಿದೆ? ಸೊ ಇದರ ಹಿಂದಿನ ಕಾರಣಗಳನ್ನ ನಾವು ಗಮನಿಸಬೇಕು. ಮೊದಲನೆಯದಾಗಿ, ಭಾರತದೊಂದಿಗಿನ ತನ್ನ ಭೌಗೋಳಿಕ ಮತ್ತು ರಾಜಕೀಯ ಸಂಬಂಧಗಳು ಸೂಕ್ಷ್ಮವಾಗಿದ್ದು ತಮ್ಮ ರಕ್ಷಣೆಯನ್ನು ಬಲಪಡಿಸಿಕೊಳ್ಳುವುದು ಈ ಪಾಕಿಸ್ತಾನದ ಮುಖ್ಯ ಗುರಿಯಾಗಿರಬಹುದು. ಎರಡನೆಯದಾಗಿ, ಪ್ರಾದೇಶಿಕವಾಗಿ ತನ್ನ ಪ್ರಾಬಲ್ಯವನ್ನು ಉಳಿಸಿಕೊಳ್ಳಲು ಅಥವಾ ಹೆಚ್ಚಿಸಿಕೊಳ್ಳಲು ಈ ಕ್ರಮ ಕೈಗೊಂಡಿರಬಹುದು. ಇನ್ನು ಭಯೋತ್ಪಾದನೆಯ ವಿಷಯಕ್ಕೆ ಬಂದ್ರೆ ತೆಹರಿಕೆ ತಾಲಿಬಾನ್ ಪಾಕಿಸ್ತಾನ್ TTP ಮತ್ತು ಬಲೂಚ್ ಪ್ರತ್ಯೇಕವಾದಿಗಳ ಗುಂಪುಗಳಿಂದ ಪಾಕಿಸ್ತಾನವು ಸಾಕಷ್ಟು ತೊಂದರೆಯನ್ನು ಅನುಭವಿಸುತ್ತಿದೆ. ಇವುಗಳ ದಾಳಿಗಳನ್ನು ಎದುರಿಸುವುದಕ್ಕಾಗಿ ಸೇನೆಯು ತನ್ನ ಗಮನವನ್ನ ಕೇಂದ್ರೀಕರಿಸಿದೆ. ಗೆಳೆಯರೇ, ನ್ಯೂಕ್ಲಿಯರ್ ವೆಪನ್ಸ್ ಆಧುನೀಕರಣ ಅಂದ್ರೆ ಕೇವಲ ಹಳೆಯ ಬಾಂಬ್ಗಳಿಗೆ ಬಣ್ಣ ಹಾಕುವುದಲ್ಲ, ಇದರಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನ ಅಡಗಿದೆ. ಉದಾಹರಣೆಗೆ multiple independently targetable re entry vehicles MIRVs ತಂತ್ರಜ್ಞಾನವನ್ನ ಅಭಿವೃದ್ಧಿಪಡಿಸುವುದು. ಇದರರ್ಥ ಒಂದೇ ಕ್ಷಿಪಣಿಯಿಂದ ಹಲವಾರು ಗುರಿಗಳನ್ನು ಹೊಡೆಯಬಹುದು. ಇಂಥ ತಂತ್ರಜ್ಞಾನಗಳನ್ನು ಪಾಕಿಸ್ತಾನವು ಅಳವಡಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಿರಬಹುದು ಹಾಗೂ ಇದರ ಪರಿಣಾಮಗಳು ಕೂಡ ಗಂಭೀರವಾಗಿರಬಹುದು. ಈ ಪ್ರದೇಶದಲ್ಲಿ ನ್ಯೂಕ್ಲಿಯರ್ ವೆಪನ್ ಸ್ಪರ್ಧೆ ಹೆಚ್ಚಾಗುವುದಲ್ಲದೆ ಇದು ಶಾಂತಿಗೆ ಧಕ್ಕೆ ತರಬಹುದು.
ಇದಷ್ಟೇ ಅಲ್ಲದೆ ಭಯೋತ್ಪಾದಕ ಗುಂಪುಗಳ ಕೈಗೆ ನ್ಯೂಕ್ಲಿಯರ್ ವೆಪನ್ಸ್ ತಂತ್ರಜ್ಞಾನ ಸಿಕ್ಕಿ ಹಾಕಿಕೊಂಡ್ರೆ ಏನಾಗಬಹುದು ಅನ್ನೋದನ್ನ ಊಹಿಸಿದರೂ ಭಯವಾಗ್ತದೆ. ಒಟ್ಟಾರೆಯಾಗಿ ಅಮೆರಿಕಾದ ಈ ಗುಪ್ತಚರ ವರದಿಯು ಪಾಕಿಸ್ತಾನದ ಸೇನಾ ಮಹತ್ವಾಕಾಂಕ್ಷೆಗಳ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣ ನೀಡುತ್ತದೆ. ಚೀನಾದ ಬೆಂಬಲವು ಈ ಪ್ರಯತ್ನಗಳಿಗೆ ಮತ್ತಷ್ಟು ಬಲ ನೀಡಿದಂತಿದೆ. ಈ ಬೆಳವಣಿಗೆಗಳು ಭಾರತ ಸೇರಿದಂತೆ ಇಡೀ ಪ್ರದೇಶದ ಭದ್ರತೆಗೆ ಒಂದು ದೊಡ್ಡ ಸವಾಲಾಗಿ ಪರಿಣಮಿಸಬಹುದು. ಸೊ ಗೆಳೆಯರೇ, ಈ ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಬರೆದು ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.